ಅದ್ರಲ್ಲಿ ಯಾರು ಇರ್ಬೋದು?
ನಾನು ಸೂರಜ್. ನಾನು
ಈ ಚಂದನ ಬೇಡ ಗುರು.
ನಾನಲ್ಲ ಬಿಡು.
ಹಲೋ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ.
ಇದು ಕ್ವಾಟ್ಲೆಗಳ ದರ್ಬಾರ್,
ಕುಕ್ಗಳ ಕಾರ್ಬಾರ್, ನಾರ್ತ್ ಚೈನೀಸ್ ಸಾಸಸ್ ಹಾಗೂ White Gold presents Kwatle Kitchen, co presented by Fortune sunflower oil ಹಾಗೂ Tide Plus, beauty partner Dazzler all day lip colour, co powered by 123 noodles, Swastiks ತುಪ್ಪ, ಕ್ವಾಲಿಟಿ ಮಸಾಲಾ ಹಾಗೂ Sadguru Ayurveda gram flour soap, special partner Arvind Properties. ಮತ್ತೊಮ್ಮೆ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನಮ್ಮ ಕಿಚನ್ಗೆ ಸ್ವಾಗತ ಸುಸ್ವಾಗತ. ಸೊ let's welcome ನಮ್ಮ ಪ್ರೀತಿಯ ಮ್ಯಾಟ್ ಶೆಫ್ ಕೌಶಿಕ್ ಸರ್ ಹಾಗೂ ನಮ್ಮ Colors Kannada punching queen ma'am to our kitchen. ಹೋದ್ವಾರ face of challenge ಆಯ್ತು, ಗೇಮ್ ಸ್ಟ್ರಾಂಗ್ ಆಗ್ತಿದೆ, ಅವ್ರ ಕುಕಿಂಗ್ ಸ್ಕಿಲ್ಸು ಅಷ್ಟೇ ತುಂಬಾ ಚೆನ್ನಾಗಾಗಿದೆ. ಅಂಡ್ ಇಲ್ಲಿಂದ I think ಅವ್ರಿಗಷ್ಟೇ ಅಲ್ಲದೆ ನಿಮ್ಮಿಬ್ಬರಿಗೂ ಚಾಲೆಂಜ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಇಲ್ಲ, ನನಗೆ ಮೊದಲನೇ ವಾರದಿಂದಾನೇ ಪ್ರತಿಯೊಬ್ಬ ಕುಕ್ಕುಗಳು ಕೂಡ ತುಂಬಾ ಏನೋ ತುಂಬಾ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ, ನಾವು ಕೊಟ್ಟಿರೋದಕ್ಕಿಂತ ಸಂಬಂಧವೇ ಇಲ್ಲದೆ ಇರೋ ಏನೋ ಅಡಿಗೆ ಮಾಡ್ತಾ ಇದ್ದಾರೆ ಅಂತ ಏನೂ ಇಲ್ಲ. ಮೊದ್ಲಿಂದನೂ ನಮ್ಮ ಕಾಂಪಿಟೇಷನ್ ಅಂದ್ರೆ ನಮಗ್ ಸ್ವಲ್ಪ ಟಫ್ ಆಗೇ ಇತ್ತು. ಸೊ ಅದು ಇನ್ನೂ ಸ್ಟ್ರಾಂಗ್ ಆಗಿ ಆಗತ್ತೆ, because ಅವ್ರು ಈ ಶೋನ ಎಷ್ಟು ಸೀರಿಯಸ್ ಆಗಿ ತಗೊಳ್ತಾರೋ ನಮ್ಗೆ ಅಷ್ಟು ಕಷ್ಟ ಆಗ್ತಾ ಹೋಗುತ್ತೆ.
ಎಸ್, ಅಂಡ್ ಶೆಫ್ ನಿಮಗೆ ಇನ್ ಮುಂದಕ್ಕೆ ಎಷ್ಟು ಕಷ್ಟ ಆಗ್ಬೋದು ಶೆಫ್?
ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾಡ್ತಾರೆ. They are doing some great performances ಅಂತ, and they should start doing much better and keep doing and next at the next level ಮಾಡಬೇಕು ಅವರು. ಅದನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಓಕೆ,
ಯಾಕಂದ್ರೆ ಆಸ್ ಫಿನಾಲೆ ಬಂದ್ರೆ they will be the first chef selected by Kwatle Kitchen ಅಂತ.
ಎಸ್,
ಅಂಡ್ ನಾವು ಸೆಲೆಕ್ಟ್ ಮಾಡ್ತೀವಿ. ಸೊ ನನಗೆ ತುಂಬಾ ರೆಸ್ಪಾನ್ಸಿಬಿಲಿಟಿ ಇದೆ, ಮೇಡಮ್ ತುಂಬಾ ರೆಸ್ಪಾನ್ಸಿಬಿಲಿಟಿ ಇದೆ. ಸೊ ಯಾರೇ ಇದ್ರು ತುಂಬಾ ಸ್ಟ್ರಿಕ್ಟ್ ಆಗಿ ಮಾಡ್ತೀವಿ ನಾವು. ಸೊ ಇನ್ನ ಮುಂದೆ ಸ್ವಲ್ಪ ಸೀರಿಯಸ್ ಆಗ್ಬೋದು, ಮತ್ ಮಧ್ಯದಲ್ಲಿ ನಾವು ಸ್ವಲ್ಪ
ಕಾಮಿಡಿ ಮಾಡ್ಬೇಕು. ಎಸ್, ಇವಾಗ ನಮ್ಮ ಜಡ್ಜಸ್ ಇಬ್ರು ತುಂಬಾ ಸ್ಟ್ರಿಕ್ಟ್ ಆಗಿರ್ತೀವಿ ಇವತ್ತಿನ ಅಂತ ಹೇಳಾಗಿದೆ. ಗೆಲುವು ಅನ್ನೋ ಕಿರೀಟಕ್ಕೆ ಹೋರಾಡ್ತಿರುವಂತ ನಮ್ಮ ಕುಕ್ಸ್ ಗಳನ್ನ welcome ಮಾಡುವಂತ ಸಮಯ. ಜೋರಾದ ಚಪ್ಪಾಳಿಯೊಂದಿಗೆ let's welcome lovely cooks to our kitchen.
ಹಾ ಹಾ
ಇಬ್ರು.
ಸುಂಟರ ಗಾಳಿ, ಸುಂಟರ ಗಾಳಿ.
ಹಚ್ಚುತ್ತೈತೆ ಮೈಯನ್ನ ರಂಗು ರಂಗೋಲಿ ರಂಗು ರಂಗೋಲಿ ಹಚ್ಚುತ್ತೈತೆ ಅಂತಾನ, ಅಚ್ಚಿಟ್ಟುಕೊಳ್ಳದೆ ಮುಚ್ಚಿಟ್ಟುಕೊಳ್ಳದೆ ಬಿಚ್ಚಿ.
ಹೋದ್ ವಾರ ಫೇಸ್ ಆಫ್ ಚಾಲೆಂಜ್ ಆದ್ಮೇಲೆ ನಮಗೆ ಗೊತ್ತಾಯ್ತು ಕೊನೆಯಲ್ಲಿ ನೀವ್ ಎಲ್ರು ಎಷ್ಟು ಕಾಂಪಿಟೇಷನ್ ಅಲ್ಲಿ ಕ್ಲೋಸ್ ಇದ್ರಿ ಅಂತ ಅಂದ್ರೆ ನಿಮ್ಮ ಸ್ಕೋರ್ಗಳು ನೋಡಿದಾಗ ನಿಮ್ಗೆ ಗೊತ್ತಾಗ್ತಾ ಇತ್ತು ಎಲ್ಲೋ ಅರ್ಧ ಪಾಯಿಂಟ್ 1 ಪಾಯಿಂಟ್ ಹಿಂದೆ ಮುಂದೆ ಮಾತ್ರ ಇದ್ದಿದ್ದು. ಆಬ್ವಿಯಸ್ಲಿ ಕಾಂಪಿಟೇಷನ್ ಸೀರಿಯಸ್ ಆಗ್ತದೆ. ಇನ್ ಕೆಲವೇ ವಾರ ಇರೋದು ಫಿನಾಲೆಗೆ. ಪ್ರತಿಯೊಬ್ಬರಿಗೂ all the very best.
Thank you.
Kwatle gang ನ ನಮ್ಮ ಕಿಚನ್ಗೆ ಈಗ welcome ಮಾಡುವಂತ ಸಮಯ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತ ಪ್ರೀತಿಯ ತರಲೆ Quatlets to our kitchen.
ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ ಬಂದ ಚೊಕ್ಕರಿ,
ದಾರಿಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆ ರೀ?
ಇಪ್ಪಲ್ಲಿ ರಾಣಿ ಜನನು ನೋಡಿ ನಾಚಿರಿ,
ಆ ದೇವ್ರು ಕೊಟ್ಟ ಕಣ್ಣನು ಮುಚ್ಚೋದಿಲ್ಲ.
ಪಿಕ್ಚರ್ ಮುಗಿದ ಮೇಲೂ ಡ್ರೀಮಲ್ಲಿ ಬರುವೆನು, ಕನಸಲ್ಲಿ ನಿಮ್ಮ ಕೆನ್ನೆ ಮುದ್ದಾಡಿ.
My dear Quatlets, ಎಲ್ರಿಗೂ welcome.
ಹೌದು, ಏನ್ ಗೆಟಪ್ ಇವತ್ ನಿಮ್ದು?
ಪ್ಲೇ ಬಾಯ್ಸ್.
ಪ್ಲೇ ಬಾಯ್ಸ್ ಅಂದ್ರೆ ಏನು?
ಆಟ ಆಡೋರು.
ಪ್ಲೇ ಬಾಯ್ ಅಂದ್ರೆ ಏನು ಕನ್ನಡದಲ್ಲಿ ಬಿಡಿಸಿ ಹೇಳು.
ಪ್ಲೇ ಬಾಯ್ ಅಂದ್ರೆ ಆಟ ಆಡುವ ಹುಡುಗರು.
ಯಾವ ಆಟ?
ಯಾವ ಆಟ ಬೇಕಾದ್ರೂ ಆಡ್ಬೋದು.
ಅಂದ್ರೆ ಸ್ಪೋರ್ಟ್ಸ್ ಮ್ಯಾನ್.
Sports man.
ಹೌದು, ಈಗ ಪಿಂಕ್ ಡ್ರೆಸ್ ಹಾಕೊಂಡ್ ಬಂದಿದ್ಯಲ್ಲ, ನಿಂದ ಯಾವ ಆಟಪ್ಪ?
ನಾನು play boy Ranga SSLC getup ಅಲ್ಲಿ ಬಂದೆ.
ಏನ?
ಆ ಹೆಸರು ಬೇಡ ಅಂತ ಕಣ. ಸೈಡಿಗೆ ಹೋಗೋ ಸೈಡಿಗೆ ಹೋಗೋ ರಂಗ ಬರ್ತಾವನೆ.
ಅಲ್ಲ, ಬಾ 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 ಇಲ್ಲಿ ಬಾ ಇಲ್ಲಿ.
ಸೈಡಿಗೆ ಹೋಗು ಸೈಡಿಗೆ ಹೋಗು ಸೆಡೆ ಬರ್ತಾವನೆ.
ಕತ್ತಿಗೆ ಏನೋ ಕತ್ತಿಡ್ದ್ಬಿಟ್ಟಿದೆ, ಕತ್ತಿಡ್ದಿದ್ಯೇನೋ?
ಬರೀ ಇದಿಷ್ಟೇ. ಇಲ್ಲಿ ಸೊಂಟಕ್ಕೆ ತಿರ್ಕೊಬಿಟ್ಟಿದ್ಯಲ್ಲೋ.
ಅವನು ಪುಷ್ಪ ಅಲ್ಲ ಅಂತ ಹೇಳಿ ಅವನಿಗೆ.
ಸೈಡಿಗೆ ಹೋಗು ಸೈಡಿಗೆ ಹೋಗು ಅಂತ ಸೈಡ್ ಕಳಿಸ್ತಾ ಇದೀನಿ.
ನಾನ್ ಸೈಡ್ಗೆ ಹೋಗೋ ಅನ್ನಲ್ಲ, ಆಚೆಗೆ ಹೋಗು ಅಂತೀನಿ.
ವಾಣಿ, ಈ ಕರ್ಲಿ ಹೇರು, ಈ ಫ್ರಾಕು, ಏನ್ ಈ ಗೆಟಪ್ಪಿನ ರಹಸ್ಯ ಏನು?
ಸುಮ್ನೆ ಅಕ್ಕ.
ಏ, ನನಗೇನೋ ಸುಮ್ನೆ ಅನ್ನಿಸ್ತಾ ಇಲ್ಲ.
ಅಂದ್ರೆ ಫಾರಿನರ್ಸ್ ಗಿಂತ ಚೆನ್ನಾಗ್ ಕಾಣಿಸಿ ಚಂದನ್ನ ಇಂಪ್ರೆಸ್ ಮಾಡ್ಬೇಕು ಅಂತ ಬಂದಿದ್ದಾಳೆ ಹಂಗೆ.
ನಾನು ಆಲ್ರೆಡಿ ಇಂಪ್ರೆಸ್ ಆಗಿದ್ದೀನಿ.
2 ವಾರದಿಂದ ಅಕ್ಕ ಅಂತಂದ್ರಲ್ಲ.
ಹೌದಾ?
ಚಂದನು?
ಇಲ್ಲ ಇಲ್ಲ,
ಪ್ರಶಾಂತ್ ಎದುರಿಸ್ಬಿಟ್ಟು ಹೇಳಿದ.
ಏನಿಲ್ಲ, ನಾನು ಎಪಿಸೋಡ್ ನೋಡಿದೀನಿ.
ಇದೊಂಥರ ಪಾಪ ನಮ್ ವಾಣಿ. ಅರೇ ರೇ ರೇ ರೇ, ತುಂಬಾ ಆಸೆ ಪಟ್ಟು ಅಕ್ಕ ಪಕ್ಕ ಇರ್ಬೇಕು ಅಂತ ಬಂದ ಹುಡುಗಿನ ಅಕ್ಕ ಅನ್ನಲ್ಲ.
ಅವನಿವಾಗ ಅಕ್ಕ ಅಂತಿಲ್ಲ.
ಹಾಯ್ ಸೋನಿ, ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದೀರಾ.
ಇವ್ರೆಲ್ರು ಪ್ಲೇ ಬಾಯ್ ಆಗಿ ಬಂದಿದಾರಲ್ಲ, ನಾನ್ ಲವರ್ ಗರ್ಲ್ ಆಗಿ ಬಂದಿದ್ದೀನಿ.
ಅಲ್ಲ, ನೀವು ಮೊದಲನೇ ವಾರದಿಂದ ಅದೇ ಅಲ್ವಾ?
ಮೊದಲನೇ ವಾರದಿಂದ ಅದೇ.
ಈ ವಾರನೂ ಲವ್ ಕಂಟಿನ್ಯೂ ಆಗುತ್ತೆ.
ಶೃಂಗಾರ ರಸ ಯಾವಾಗ್ಲೂ ಇರ್ಬೇಕು.
ನಮ್ಗೋಸ್ಕರ ಶೃಂಗಾರ ರಸ ಬೇಕು.
ಓಕೆ, ಇವತ್ತು ನಮ್ಮ ಕುಕ್ಸ್ ಹಾಗೂ ಕ್ವಾಟ್ಲೇಸ್ ಎಲ್ರು ಕಿಚನ್ಗೆ ಬಂದಿದ್ದಾಯ್ತು. ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದ್ದಾರೆ ಕ್ವಾಟ್ಲೆಗಳು. ಕುಕ್ಸ್, ಈ ವಾರದ ಪೇರಿಂಗ್ ಟಾಸ್ಕ್ ನ ಶುರು ಮಾಡುವಂತ ಸಮಯ. Property please. So ಇವತ್ತಿನ ಪೇರಿಂಗ್ ಟಾಸ್ಕ್ ಗೆ ಬೇಕಾಗಿರುವಂತ ಪ್ರಾಪರ್ಟಿ ಈಗ ಆಲ್ರೆಡಿ ಇಲ್ಲಿ ಇದೆ. ಎಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಹುಂಡಿಗಳನ್ನ ಇಟ್ಟಿದೀವಿ. ಹುಂಡಿ ಒಳಗೆ ಕಾಸು ಹಾಕಿದೀವಿ.
ಓ.
ಅಂಡ್ ಪೇರಿಂಗ್ ಟಾಸ್ಕ್ ಹೇಗಾಗತ್ತೆ ಅಂತ ಅಂದ್ರೆ, ನಮ್ಮ ಕ್ವಾಟ್ಲೆಗಳಿಗೆ ಆಲ್ರೆಡಿ ನಾವು ನೋಟನ್ನ ಪಿನ್ ಮಾಡಿಟ್ಟಿದೀವಿ. ಹಾಗೆ ಅದೇ ತರದ ನೋಟ್ಗಳು ಈ ಒಂದೊಂದು ಹುಂಡಿಯಲ್ಲೂ ಇದೆ. Very very simple. ನೀವು ಕುಕ್ಕುಗಳು ಬರ್ತೀರಾ, ನಿಮ್ಗೆ ಯಾವ ಹುಂಡಿ ಬೇಕು ತಗೊಳ್ತೀರಾ. ತಗೊಂಡಾದ್ಮೇಲೆ ನೀವೆಲ್ಲರೂ ಸೇರ್ಕೊಂಡು ಮ್ಯೂಸಿಕಲ್ ಚೇರ್ ತರ ಪಾಸಿಂಗ್ the ಹುಂಡಿನ ಮಾಡ್ತೀರಾ. ಒಬ್ರ ಕೈಯಿಂದ ಒಬ್ರ ಕೈಗೆ ಹುಂಡಿ ಪಾಸ್ ಆಗ್ತಾ ಇರುತ್ತೆ. ಮ್ಯೂಸಿಕ್ ಸ್ಟಾಪ್ ಆದಾಗ ಯಾವ ಕುಕ್ ಹತ್ರ ಹುಂಡಿ ಇರುತ್ತಲ್ಲ, ಆ ಹುಂಡಿನ ಆ ಕುಕ್ಕು ಹೊಡಿತಾರೆ. ಅದ್ರಲ್ಲಿ ಯಾವ ನೋಟ್ ಇರುತ್ತೆ, ಆ ನೋಟ್ ನ ನಮ್ಮ ಕ್ವಾಟ್ಲೆಗಳಲ್ಲಿ ಯಾರಲ್ಲಿ ಮ್ಯಾಚ್ ಆಗುತ್ತೆ ಅವರು ನಿಮ್ಮ ಕ್ವಾಟ್ಲೆ ಆಗ್ತಾರೆ. Very very simple. ಮೊದಲನೇದಾಗಿ ಹುಂಡಿಯನ್ನ ಚೂಸ್ ಮಾಡೋದಕ್ಕೆ ಬರ್ತಾ ಇರೋದು, ಟೆನ್ಷನ್ ನಲ್ಲಿ ಮಾಡ್ಕೊಳ್ಳೋರ್ ಪಕ್ಕದಲ್ಲಿರೋರು ಯಾವಾಗ್ಲೂ ಲಾಸ್ಟಿಗೆ ಬರ್ತಾರೆ. ಪಾಪ ಅವರಿಗೆ ಚಾಯ್ಸೇ ಕೊಡಲ್ಲ. ಅದಕ್ಕೆ ಇವತ್ತು ಫಸ್ಟ್ ಚಾನ್ಸ್ ನ ಕೊಡ್ತಾ ಇದೀವಿ. ಬನ್ನಿ ದಿಲೀಪ್. ಓಕೆ, ಹಾಗೆ ಬರ್ಲಿ ಮ್ಯೂಸಿಕ್.
ಅದ್ರಲ್ಲಿ ಯಾರು ಇರ್ಬೋದು?
ನಾನು ಸೂರಜ್. ನಾನು ಈ ಚಂದನ ನಾನಲ್ಲ ಬಿಡು.
ಬೇಡ ಗುರು.
Come on Chandan, all the very best.
ಹಾಕು.
50 ರೂಪಾಯಿ Sony.
Thank you, thank you, thank you, thank you, thank you, thank you.
ಏ ಗುರು, 10 ರೂಪಾಯಿಗೆ ಆಸೆ ಪಡ್ಬಿಟ್ಟು 50 ರೂಪಾಯಿಗೆ ಆಸೆ ಪಟ್ಟಲ್ಲಪ್ಪ.
ಅಕ್ಕ, ತಂಗಿ ಪಾರ್ಟ್ನರ್ ಆಗ್ಬಿಟ್ರಕ್ಕ ಇವತ್ತು. ಏನ್ ರೆಡಿ ಆಗ್ ಬಂದ್ರಿ, ಏನ್ ಬಂತಕ್ಕ?
ಅಲ್ಲ, 200 ರೂಪಾಯಿ ಜಾಸ್ತಿ ವ್ಯಾಲ್ಯೂ ಬೆಲೆ ಬಾಳ್ತೀನಿ ಅನ್ಕೊಂಡೆ.
ಅಕ್ಕ, ಏನ್ ಗೊತ್ತಾ, ಕೆಲವೊಬ್ರಿಗೆ ಜಾಸ್ತಿ ವ್ಯಾಲ್ಯೂ ಇರೋದ್ ಬೇಡ ಅಕ್ಕ.
ಅಲ್ಲ, ನೋಟ್ ನೋಡಿ ಯಾಮಾರ್ತವಳೆ. ಅವ್ನ್ ನೋಟ್ ಅಲ್ಲ, ಅವ್ನ್ ಚಿಲ್ರೆ ಬಿಡು. ಅವ್ನ್ 50 ರೂಪಾಯಿ, 50 ರೂಪಾಯಿ.
ಅಮ್ಮ, ಚಿಲ್ರೆಗಳೇ ಜಾಸ್ತಿ ಸೌಂಡ್ ಮಾಡೋದು, ಬಾಯಿ ಮುಚ್ಕೊಂಡಿರು.
ಅಕ್ಕ ಅಂದ್ರೂ ಸೌಂಡ್ ಬಗ್ಗೆನೇ ಯೋಚನೆ ಮಾಡ್ತಾವಳೆ. Super.
All the very best.
Thank you.
ಈಗ ಮುಂದೆ ಹುಂಡಿಯನ್ನ ಚೂಸ್ ಮಾಡಕ್ಕೆ ಬರ್ತಾ ಇರೋದು it is Shilpa.
ಆರಾಮ್ಸೆ ಆಟ ಆಡಿ, ಹುಷಾರಾಗಿ ಆಟ ಆಡಿ. All the very best. And ನಿಮ್ಮ ಆಟ ಶುರುವಾಗ್ತಿದೆ ಈಗ.
ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ.
ದಿಲೀಪ್, ಕೈಯಿಂದ ಪಾಸ್ ಆಗುವಾಗ ಮ್ಯೂಸಿಕ್ ಸ್ಟಾಪ್ ಆಯ್ತು.
ಹೌದು ಹೌದು.
200.
ಪರವಾಗಿಲ್ಲ ಪರವಾಗಿಲ್ಲ.
ನನ್ನೂರು ನಿನ್ನೂರು 200.
ಪರವಾಗಿಲ್ಲ ಪರವಾಗಿಲ್ಲ.
ಅಂಚು, ಕಣ್ಣು ಕತ್ತಿಯ ಅಂಚು.
ನೀವಿಬ್ರು ಫ್ರೆಂಡ್ಸು.
ಹೌದು, ಆದ್ರೆ ಅವ್ನ್ ಏನು ಹೆಲ್ಪ್ ಮಾಡಲ್ಲ ಅಕ್ಕ, ವೇಸ್ಟ್ ಫ್ರೆಂಡ್ ಅವ್ರು.
ಯಾರು?
ಇವನು.
ಯಾವ ತರ ಹೆಲ್ಪ್ ಮಾಡ್ಬೇಕು?
ನನ್ಗೆ ಇವಾಗ ಫ್ರೆಂಡ್ಸ್ ಅಂದ್ರೆ ಏನು, ಲವ್ ಅಲ್ಲೆಲ್ಲ ಹೆಲ್ಪ್ ಮಾಡ್ಬೇಕು ತಾನೆ.
ಒಂದ್ ನಿಮಿಷ ತಡಿ.
ಆ ಸೋನಿಗೆ ಹೆಲ್ಪ್ ಮಾಡ್ತಾನೆ.
ಒಂದ್ ನಿಮಿಷ ತಡಿ. ಒಂದ್ಸರಿ ಬಂದು ಹೇಳೋದ್ಲು ಏನಂದ್ರೆ, ಇನ್ ಮುಂದೆ ಈ ಲವ್ ಗಿವ್ ನನಗೇನು ಬೇಡ, ನನಗೆಲ್ಲ ಅರ್ಥ ಆಯ್ತು, ಇದೆಲ್ಲ ಯಾವ್ದು ಶಾಶ್ವತ ಅಲ್ಲ, ನಾನು ಆರಾಮಾಗಿರ್ತೀನಿ ಅಂತ.
ಹೇಳ್ತೀವಿ ಗುರು, 100 ಸತಿ ಹಂಗ್ ಹೇಳ್ತೀವಿ.
ಡಿಪ್ರೆಷನ್ ಇರ್ಬೇಕಾನೆ ಹಂಗೆ ಹೇಳೋದು ದಿಲೀಪ್.
ಅವ್ನು ನಿಮ್ ತಮ್ಮ ಅಲ್ವಾ?
ಯಾವ ತಮ್ಮ? ಗುಂಬಿಡ್ತೀನಿ ಹಂಗೆ ತಮ್ಮಗೆ.
ಏ ಅದೆಲ್ಲ ನಡೆಯಲ್ಲ, ನಾವು ತುಂಬಾ ನೋಡಿದೀವಿ ಆತರ ಅಲ್ವಾ?
ಸುಮ್ಮನೆ ಕಾಂಟ್ರವರ್ಸಿ ಮಾಡ್ತಾ ಇದ್ದಾನೆ ಅವನು.
ದಿಲೀಪ್, ಇವತ್ತೊಂದು ಪ್ರೀತಿಯಿಂದ ಒಂದ್ ಜವಾಬ್ದಾರಿನ ಕೊಡ್ತಾ ಇದ್ದೀನಿ ಆಯ್ತಾ? ಭಾವನ್ ಸ್ಥಾನದಲ್ಲಿ ನಿಂತ್ಕೊಂಡು ಪಾಪ ಅವರ ಆಸೆ ಏನಿದೆ ಅದನ್ನ ನೆರವೇರಿಸುವಂತ ಪ್ರಯತ್ನ ಮಾಡಿ.
ಫುಲ್ ಪ್ರಯತ್ನ ಮಾಡ್ತೀನಿ.
ಓಕೆನಾ? ಇಬ್ರಿಗೂ all the very best.
Thank you.
ಈಗ ಹುಂಡೆಯನ್ನ ಸೆಲೆಕ್ಟ್ ಮಾಡಕ್ಕೆ ಬರ್ತಾ ಇರುವಂತ ಕುಕ್ ಚಂದ್ರಣ್ಣ ಬನ್ನಿ. ಚಂದ್ರಣ್ಣ.
ಹಾ ಹೇಳಿ ಮೇಡಮ್.
5 ಜನರಲ್ಲಿ ಯಾರು ಬೇಡ ನಿಮ್ಗೆ?
ನನಗೆ 3 ಜನ ಬೇಡ.
ಯಾರು? ತುಕಾಲಿ, ಪ್ರಶಾಂತ್, ಸೂರಜ್.
ನೀ ಕೈ ತೋರ್ಸಿದ್ರೆ ಹೆಸರು ಹೇಳ್ಬಿಡ್ತದೆ, ಅಷ್ಟು ಗೊತ್ತಲ್ಲ.
ಬೇಕು ಅಂತ ಹೇಳಿ.
ಅಲ್ಲ, ನಾನಾದ್ರೆ ಅವ್ರ ಕೈ ತೋರ್ಸಿದಕ್ಕೆ ಹೆಸರು ಹೇಳ್ದೆ, ಅವ್ರಿಗೆ ಹೆಸರು ಹೇಳಕ್ಕೂ ಮನ್ಸಿಲ್ಲ. ಆಟ ಶುರು ಮಾಡುವಾ?
ರೆಡಿ.
Okay, music.
ಚಳಿ ಚಳಿ ತಬ್ಕೋ ಚಳು ಪಾಡು ಗಿಲಿ ಗಿಲಿ ಕರ್ದೋಣಿ ಸೈಡಲಿ ಗುಂಗ್ ಗುಂಗ್ ಗುಂಗಿನಲಿ ಗರ್ಮಿಯ ದೆಯಲಿ ತಾನೆ ಚಪಕಲಿ ಕಚ್ಕೋಬ ಗುಂಪಲಿ ಕತ್ಲಲ್ಲಿ ಕುತ್ಕೊಂಡು ಕಲಿಯೋ ಬಾಯ ಬಿಸಿ.
Raghu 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 I objection your honour.
It's Raghu.
Safe ಮಾಡ್ತಾ ಇದ್ರಿ ಶಿಲ್ಪನ್ನ.
ಅವರೇ ಒಳ್ಳೆ ಸೇಫ್ ಅಲ್ಲಿ ಇದಾರೆ, ನಾವೇನ್ ಸೇಫ್ ಮಾಡಕ್ಕಾಯ್ತದ ಈಗ?
ರಘುಗ್ ಬಂದಿರೋದು ಉಂಡಿ, ಸ್ವಲ್ಪ ಬಾಯಿ ಮುಚ್ಕೊಂಡಿರ್ಲಿ.
ಅಯ್ಯೋ, ಏನ್ ದೊಡ್ಡಿದೇನ್ ದೊಡ್ಡ ಸಾಹಸ ಅಲ್ಲ, ಬರ್ಲಿ, ಏನ್ ಎದ್ರಕೊಂಡ್ಬಿಡ್ತೀವ? 13 ವಾರ ಆಗೈತೆ, ಒಂದೇ ಡಿಚ್ಚೆ ಅಮುಕು ಡುಮುಕು. ಕಮಾನ್.
ರಘು, ಇಷ್ಟೆಲ್ಲ ಅವಾಜ್ ಆಗ್ತಿದಾರಲ್ಲ, ಒಂದ್ ಕಾಲಿ ಬಂದ್ ಮಾಡ್ತೀರಾ?
ಇವಾಗ ಅನಿಸ್ತಾ ಇದೆ ಅವ್ನ್ ಸಿಗ್ಲೇಬೇಕು ಅಂತ.
ಅದು ಚಾಲೆಂಜ್ ಅದು.
ನಂಗೆ ಬೇಡ ಆಗಿತ್ತು ಆಕ್ಚುಲಿ ತುಕಾಲಿ, ಯಾಕೆಂದ್ರೆ ಅಡ್ವಾಂಟೇಜ್ ರೌಂಡ್ ಅಲ್ಲಂತೂ ಯಾವಾಗೂ ಕೊನೆಯಲ್ಲೇ ಇರ್ತಾನೆ.
ಮೇಡಮ್, ತರ್ನಾಂಡೋ ಮಾಡಕ್ ಬಂದಿಲ್ಲ ಅವ್ರಿಗೆ.
ಯಾವ್ದು?
ತರ್ನಾಂಡೋ ದೋಸೆದು ಅದನ್ ಮಾಡಕ್ ಬರ್ದೆ ನನಗ್ ಕೇಳ್ತಾವ್ರೆ ತರ್ನಾಂಡೋ ಹೆಂಗ್ ಮಾಡೋದು ಅಂತ.
ಹೊಡೀರಿ ರಘು.
ಹಾಕ್ಲಾ?
ರೆಡಿ.
ಓ.
ಮುಗೈತ್ ಕತೆ. ಒಲೆ ಒಲೆ.
ಸೂಪರ್ ಬಾರಪ್ಪ.